ಜಗದ್ಗುರು ಅನ್ನದಾನೇಶ್ವರ ಮಾಧ್ಯಮ ಪ್ರಶಸ್ತಿ ಪುರಸ್ಕಾರದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳವರು ಸಂಸ್ಥಾನ ಮಠ ಮುಂಡರಗಿ ಶ್ರೀಗಳ ಶ್ರೀಪಾದಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಈಗ ತಾನೇ ಅತ್ಯುತ್ತಮವಾದ ಉಪನ್ಯಾಸವನ್ನು ನೀಡಿದಂತ ಸಂಯುಕ್ತ ಕರ್ನಾಟಕದ ಹಿರಿಯ ಪತ್ರಕರ್ತರಾದಂತ ಶ್ರೀಯುತ ಸುಶೀಲೇಂದ್ರ ಕುಂದರ್ಗಿ ಅವರೇ, ಜಿಲ್ಲಾ ಅಧ್ಯಕ್ಷರಾದಂತ ರಾಜು ಅವರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂತ ಮುಂಡರಗಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತ ಒಬ್ಬ ಒಡ್ಡಟ್ಟಿಯವರೇ, ಯಾವತ್ತು ವೇದಿಕೆ ಮೇಲೆ ಆಸೀನರಾದಂತ ಗಣ್ಯಮಾನ್ಯರೇ, ಆತ್ಮೀಯರೇ, ಪತ್ರಿಕಾ ಬಳಗದವರೇ ಹಾಗೂ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದೊಂದು ಸುದಿನ ಅಂತ ನಾನು ಅಂದ್ಕೊಂಡಿದ್ದೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪರಮ ಪೂಜ್ಯರು ಅನೇಕ ಸಾಮಾಜಿಕ ಕಳಕಳಿಯಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಾರೆ. ಸಾಮಾಜಿಕ ಕಳಕಳಿಯ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಪ್ರತಿಭಾವಂತರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂತಹ ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ನಮ್ಮ ಪತ್ರಕರ್ತರ ಸಂಘಕ್ಕೆ ಠೇವಣಿ ಇಟ್ಟು ಅವರೇ ಅಪ್ಪಣೆ ಕೊಡಿಸಿದಂತೆ ಆ ಜಗದ್ಗುರು ಅನ್ನದಾನೇಶ್ವರ ಮಾಧ್ಯಮ ಪ್ರಶಸ್ತಿಯನ್ನು ಪ್ರತಿ ಪ್ರತಿ ವರ್ಷ ಒಬ್ಬರಿಗೆ ಕೊಡಲು ಇಚ್ಛಿಸಿದಂತೆ ಈ ವರ್ಷ ನನ್ನ ಭಾಗ್ಯ ಏನೋ ಆ ನನಗೆ ದೊರೆತಿದ್ದು ಪರಮ ಪೂಜ್ಯರ ಆಶೀರ್ವಾದ, ತಮ್ಮೆಲ್ಲರ ಬೆಂಬಲ ಅಂತ ತಿಳ್ಕೊಂಡು ಪರಮ ಪೂಜ್ಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ನಮ್ಮ ಪತ್ರಿಕಾ ಗೆಳೆಯರು ಹಾಗೆ ಅವರು ಇಲ್ಲ, ಈ ಸತ್ಯ ನಿಮ್ಗನ ಈ ಪ್ರಶಸ್ತಿಯನ್ನ ಕೊಡಬೇಕು ಅಂತ ಹೇಳಿ ವಿಚಾರವನ್ನ ನನ್ನ ಎದುರಿಗೆ ಹೇಳಿದಾಗ ನಾನು ಬ್ಯಾಡ ಅಂದೆ. ಆಕ್ಚುಲಿ ಹಿರಿಯ ಹಿರಿಯ ಪತ್ರಕರ್ತರಂತ ಗುರುತಿಸೋದು ಬೇಡ, ಕಿರಿಯರೇ ಒಳ್ಳೆ ರೀತಿಯಿಂದ ಕೆಲಸ ಮಾಡೋರು ನಮ್ಮಲ್ಲಿ ಪತ್ರಕರ್ತರದಾರ, ಅವ್ರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನುವಂತ ಮಾತನ್ನು ಹೇಳ್ಬಿಟ್ಟೆ. ಬೇಡ, ಅದು ಹಿರಿಯರ ಒಂದೇನು ಸೀನಿಯಾರಿಟಿ ಪ್ರಕಾರ ಹೋಗೋಣ ಅಂತ ಹೇಳಿ ಆ ಅದನ್ನ ನನಗ ಕೊಟ್ಟರು. ಅದಕ್ಕಾಗಿ ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈಗಾಗಲೇ ನಮ್ಮ ಕುಂದರ್ಗಿ ಅವರು ಹೇಳಿದ ಪ್ರಕಾರ ಪತ್ರಿಕಾ ರಂಗ ಬಹಳಷ್ಟು ಸೂಕ್ಷ್ಮ ಆಗಿದೆ, ಈಗ ಬಹಳಷ್ಟು ಸೂಕ್ಷ್ಮ. ಸುಮಾರು ನಾನು ಮೂವತ್ತ್ ಮೂರು ವರ್ಷ ಸಂಯುಕ್ತ ಕರ್ನಾಟಕದ ವರದಿಗಾರನಾಗಿ ಕೆಲಸ ಮಾಡಿ ಈಗ ಒಂದು ಮೂರು ವರ್ಷದಿಂದ ಹೊಸದಿಗಂತ ಪತ್ರಿಕೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಮೊದಲಿರುವಂತ ಏನು ಗತ್ತು ಗಮ್ಮತ್ತು ಏನಿತ್ತಲ್ಲ ಈಗಿಲ್ಲ, ಪತ್ರಕರ್ತರದ್ದು ಈಗಿಲ್ಲ. ಯಾವುದೇ ವಿಶೇಷವಾದ ಸ್ಟೋರಿ ಬಂದ್ರು ಸಹ ಅದಕ್ಕೆ ಕಿಮ್ಮತ್ತಿಲ್ಲಾರ್ದ ಹಾಗೆ ಈಗ ಈಗಿನ ಪತ್ರಿಕಾ ರಂಗ ನಡೆದಿದೆ ಅಂತ ಹೇಳಿ. ಯಾಕಂದ್ರೆ ಬಹಳಷ್ಟು ಉದ್ದಾಗಿ ನಾವು ಸ್ಟೋರಿ ಬರಿಬೇಕು ಅಂದ್ರೆ ಅವಕಾಶ ಇಲ್ಲ ಪತ್ರಿಕೆಯಲ್ಲಿ. ಒಂದು ಸ್ಟೋರಿ ಬರಿಬೇಕಾದ್ರೂ ಎರಡ್ನೂರು ಶಬ್ದ ಎರಡ್ನೂರ ಐವತ್ತು ಶಬ್ದದಾಗ ಮುಗಿಸ್ಬೇಕು ಅಂತಾರ. ಒಂದ್ ವೇಳೆ ನಾವು ಉದ್ದಕ್ಕ ಬರೆದ್ರ ನಮ್ ಕುಂದ್ರಿಗೆ ಅಂತವ್ರು ಇದನ್ನ ಕಟ್ ಮಾಡಿ ಕಳಿಸ್ರಿ ಅಂತೇಳಿ ಹೊಳ್ಳಿ ಕಳಿಸ್ತಾರ ನಮ್ಗೆ ಹೊಳ್ಳಿ, ಇಷ್ಟೇ ಶಬ್ದಗಳಿಗೆ ಇರ್ಬೇಕು ಅಂತ ಹೇಳಿ. ಅದಕ್ಕಾಗಿ ನಮ್ಮಲ್ಲಿರುವಂತಹ ಆಲೋಚನೆಗಳನ್ನ ಆ ಸ್ಟೋರಿಯಲ್ಲಿರುವಂತಹ ಆಲೋಚನೆಗಳನ್ನ ಸಮಗ್ರವಾಗಿ ಹಂಚಿಕೊಳ್ಳಿಕ್ಕೆ ನಮ್ಗೆ ಶಬ್ದಗಳ ಆ, ಕೊರತೆ ಐತಿ. ಕೊರತೆ ಅಂದ್ರೆ ಏನು, ಅಲ್ಲಿ ಹಿಡಿದಿಡುವಂತ ಶಬ್ದಗಳ ಕೊರತೆ ಬಹಳಷ್ಟು ಆಗೋದ್ರಿಂದ ಆ ರೀತಿ ಆಗ್ತಾ ಇದೆ. ಬಟ್ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಇರುವಂತ ಪತ್ರಿಕೆಗಳ ಸುದ್ದಿಯ ಮೌಲ್ಯ ಈಗ ಸಂಪೂರ್ಣ ಜೀರೋ ಅಂತ ನನಗೆ ಅನಿಸ್ತಾ ಇದೆ. ಬಹುಶಃ ನಮ್ ಗಣಪನವ್ರು ಇಲ್ಲೇ ಅದಾರ. ಗಣಪನವರು ಗೋಣಿ ಬಸಪ್ಪ ಕೊರ್ಲಲ್ಲಿ ಡಂಬಳದಾಗ ಇರ್ತಿದ್ರು ಅವ್ರು. ಅವಾಗ ಅವ್ರು ಒಂದು ಸುದ್ದಿ ಹೇಳ್ತಿದ್ರು, ಇಂಥ ಸುದ್ದಿ ಸರ್, ಹಿಂಗ ರಸ್ತೆ ಆಗಿಲ್ಲ, ಅದು ಆಗಿಲ್ಲ, ಇದು ಆಗಿಲ್ಲ, ಒಂದ್ ಸುದ್ದಿ ಮಾಡ್ಬೇಕ್ರಿ ಸರ್ ಅಂತ ಅಂದ್ಕೊಳ್ಳೆ ನಾವು ಸುದ್ದಿ ಮಾಡ್ತಿದ್ದೆ. ಬೆಳಗ್ಗೆ ಅದು ಪೇಪರ್ನೇ ಬರ್ತಿತ್ತು. ಹತ್ತು ಗಂಟೆಗೆ ಅಧಿಕಾರಿಗಳು ಅಲ್ಲಿ ನಿಂತು ಅದನ್ನ ಕೆಲಸ ಮಾಡ್ತಿದ್ರು. ಅವಾಗ ಬಹಳಷ್ಟು ನಮ್ಗೆ ಖುಷಿ ಆಗ್ತಿತ್ತು, ಏ ಒಂದು ಪೇಪರ್ ಸುದ್ದಿ ನೋಡಿ ಈ ಕೆಲಸ ಆಗಕತ್ತೈತಲ್ಪ ಅಂತ ಹೇಳಿ ಸುದ್ದಿ. ಈಗ ಪೇಪರ್ನಲ್ಲಿ ಬರ್ತೈತಿ, ಬಂದ ನಂತರ ಸರ್ ಹೇಳ್ದಂಗ ನಾವು ಅದನ್ನ ವಾಟ್ಸಪ್ ಹಾಕ್ತೇವೆ, ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಾಟ್ಸಪ್ ಹಾಕ್ತೇವೆ. ಅವರು ನೋಡ್ತಾರ, ನೋಡಿ ಚೆನ್ನಾಗಿದೆ ಅಂತ ಒಂದು ಮೆಸೇಜ್ ಕಳಿಸ್ತಾರ, ಆಯ್ತು ವಿನಃ ಕೆಲಸ ಒಟ್ಟ ಆಗುದೇ ಇಲ್ಲ, ಕೆಲಸನೇ ಆಗುದಿಲ್ಲ ಅಂತ ಹೇಳಿ. ಅವಾಗೆಲ್ಲ ನಮ್ಮ ಪತ್ರಿಕೆಗಳನ್ನ ಡಿ ಸಿ ಅವರು ಬಹಳಷ್ಟು ಕೂಲಂಕುಷವಾಗಿ, ಮೇಲಿನ ಅಧಿಕಾರಿಗಳು ಬಹಳಷ್ಟು ಕೂಲಂಕುಷವಾಗಿ ಓದ್ತಿದ್ರು. ಅದನ್ನ ಓದಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ರವಾನೆ ಮಾಡ್ತಿದ್ರು, ಇಂಥದ್ರಲ್ಲಿ ಇಂಥ ಸುದ್ದಿ ಇದೆ ನೋಡ್ರಿ, ಅದು ಏನಾಯ್ತು ಹೋಗಿ ಕೇಳ್ರಿ ಅಂತ ಹೇಳಿ. ನಿಮಗ್ ಒಂದ್ ಘಟನೆ ನನ್ ನೆನಪಾಗ್ತೈತಿ. ಇಲ್ಲಿ ಆ ಇದರಲ್ಲಿ ಗಂಗಾಪುರದಲ್ಲಿ ಗೋಶಾಲೆ ಇತ್ತು, ಬರ ಬಿದ್ದಾಗ ಗೋಶಾಲೆ ಆಗಿತ್ತು. ಅವಾಗ ಒಂದು ಪತ್ರಿಕೆ, ನಾ ಹೆಸರು ಹೇಳೋದಿಲ್ಲ ಅದನ್ನ, ಒಂದು ಪತ್ರಿಕೆಯಲ್ಲಿ ಅತಿ ಮಾದರಿಯ ಗೋಶಾಲೆ ಅಂತ ಫ್ರಂಟ್ ಪೇಜ್ ನಲ್ಲಿ ಚೆನ್ನಾಗಿ ಸುದ್ದಿ ಬಂತು. ನನಗೆ ಆಶ್ಚರ್ಯ ಆಯ್ತು, ಇದು ಮಾದರಿ ಗೋಶಾಲೆ ಅಂತ ಬರ್ದಾರ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಮಾದರಿ ಐತಿ, ನಾನು ಬರೀಬೇಕು ನಮ್ಮ ಪತ್ರಿಕೆದಾಗ ಅಂತ ಹೇಳಿ ನಾ ಮುತ್ತುನ ಫೋಟೋಗ್ರಾಫರ್ ಕರ್ಕೊಂಡು ಗಂಗಾಪುರಕ್ಕೆ ಹೋದೆ. ಅಲ್ಲಿ ಗಂಗಾಪುರದಾಗ ಹೋದಾಗ ಗಮನಿಸ್ತೀನಿ, ಅಲ್ಲಿ ದನಗಳು ಬಿಕ್ಕಾಕತ್ತಾವ, ನೀರಿಲ್ಲ, ದನಗಳು ಬಿಕ್ತಾವ್, ಮೇವಿಲ್ಲ, ಅಲ್ಲೊಂದ್ ಇಲ್ಲೊಂದ್ ದನ ಬಿದ್ದು ಬಿದ್ದೈತಿ. ನನ್ಗೆ ಆಶ್ಚರ್ಯ ಅನಿಸ್ತಿದೆ, ಈ ಪತ್ರಿಕೆದಾಗ ಆ ಮಾದರಿಯ ಗೋಶಾಲೆ ಇದೆ, ಇಲ್ಲಿ ಹಿಂಗಿದೆ ಅಲ್ಲ ವಾತಾವರಣ ಅಂತ ಹೇಳಿ. ನನಗೆ ಬಹಳಷ್ಟು ಆಕ್ಚುಲಿ ಸಿಟ್ಟು ಬಂತವಾಗ ಮುತ್ತುಗೆ ಹೇಳ್ದೆ, ಒಳ್ಳೆ ಫೋಟೋ ತೆಗೀರಿ ಅಂದೆ. ಬರಾಬರ ಮನೆಯಲ್ಲಿ ಕೂತ್ಕೊಂಡು ಒಂದು ಸ್ಟೋರಿ ಮಾಡಿದೆ. ಸ್ಟೋರಿ ಮಾಡಿ ಹುಬ್ಬಳ್ಳಿಗೆ ಹೋದೆ ನಾನು. ಬಸ್ ಹತ್ತಿ ಹುಬ್ಬಳ್ಳಿಗೆ ಹೋಗಿ ಕೊಟ್ಟು ಬಂದೆ. ಮರುದಿನ ಬೆಳಿಗ್ಗೆ ಅದು ಫ್ರಂಟ್ ಪೇಜ್ ನಲ್ಲಿ ಸ್ಟೋರಿ ಆಗಿ ಬಂತು ನೋಡ್ರಿ. ಇಮಿಡಿಯೇಟ್ ಮರುದಿನ ಅಲ್ಲಿರುವಂತ ಅಧಿಕಾರಿ ಸಸ್ಪೆಂಡ್ ಆದ, ಅಲ್ಲಿರುವಂತ ಅಧಿಕಾರಿ ಸಸ್ಪೆಂಡ್ ಆದ. ಅದು ಹೆಸರು ಹೇಳೋದು ಬೇಡ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು ಅಂತ ಅನಿಸ್ತದೆ. ಅಂದ್ರ ಅವಾಗಿನ ಸುದ್ದಿಗಳಿಗೆ, ಅವಾಗಿನ ಸ್ಟೋರಿಗಳಿಗೆ ಬಹಳಷ್ಟು ಕಿಮ್ಮತ್ ಇರ್ತಿತ್ತು, ನಮಗ್ ಬರೀಲಿಕ್ಕೂ ಖುಷಿ ಆಗ್ತಿತ್ತು. ಆ ನಮ್ಮಿಂದ ಒಂದಿಷ್ಟು ಕೆಲಸ ಆಯ್ತಲ್ಪ ಅನ್ನುವಂತದ್ದು ನಮಗ ಏನೋ ಕೃತಜ್ಞತೆ ಭಾವ ಬರ್ತಿತ್ತು ಅಂತ ಹೇಳಿ. ಈಗ ಬಹಳಷ್ಟು ವ್ಯತ್ಯಾಸ ಆಗಿದೆ, ಬಹಳಷ್ಟು ವ್ಯತ್ಯಾಸ ಆಗಿದೆ. ಈಗ ಪೇಪರ್ ಓದೋದು ಹೆಂಗ ಅಂತ ಕೇಳಿದ್ರ ನಮ್ ಪೂಜ್ಯರಂತವ್ರು ಎಲ್ಲ ಓದ್ತಾರ ಸರಿ. ಈಗ ನಾವ್ ನೀವಂತ ಓದೋದು ಯಾವ್ದು, ಬರೀ ಹೆಡ್ಡಿಂಗ್ ಓದ್ತೇವೆ ನಾವು, ಬರೀ ಹೆಡ್ಡಿಂಗ್ ಓದ್ತೇವೆ. ಬಹುಶಃ ಈಗಿನ ಮಕ್ಕಳಿಗೆ ಅದು ಅರ್ಥ ಆಗ್ಬೇಕು. ದಿನ ಒಂದನೇ ಪುಟದಿಂದ ಕೊನೆ ಪುಟದವರೆಗೆ ನೀವು ಪೇಪರ್ನ ಚೆನ್ನಾಗಿ ಓದಿದ್ರ ನೀವು I S E G pass ಮಾಡ್ಬೋದು ಅನ್ನುವಂಥದ್ದು ಒಂದು ಆ ಯೋಚನೆ ಇದೆ. ಅಲ್ಲಿ ಬಹಳ ಜನ ಹೇಳ್ತಾರೆ I A S ಅಧಿಕಾರಿಗಳಾದವರು ಮತ್ತೆ ಎಲ್ಲಾ ಡೀಟೇಲ್ಸ್ ಆಗಿ ಓದಿದ್ರ ನನ್ನ I A S ಮೀರ್ತೈತಿ ಅಂತ ಹೇಳಿ. ನೀವು ಆಯ್ತು, ನಮ್ಮ ಹೆಸರು ಬಂತು ಅಂದ್ರೆ ಸರಿ, ಬರ್ಲಿಲ್ಲ ಅಂದ್ರೆ ಅರಸನಾಳ ಸರ್ ನನ್ನ ಹೆಸರು ಹಾಕಿಲ್ಲಲ್ಲ ಅಂತ ಹೇಳಿ ಅನ್ಕೊಂಡು ಸುಮ್ಮಾಗೋದು. ಇಂಥ ಪ್ರಸಂಗದಲ್ಲಿ ಬಂದ್ ನಿಂತಿದೆ ಅಂತ ಹೇಳಿ. ಅದಕ್ಕಾಗಿ ಅಂತ ಹೋಗ್ಬೇಕು. ಇವತ್ತ ಸುದ್ದಿಗೆ ಬೆಲೆ ಇರಬೇಕು, ಮೌಲ್ಯ ಇರಬೇಕು. ಆ ಮೌಲ್ಯ ಇತ್ತಂದ್ರೆ ಮಾತ್ರ ಸಮಾಜದಲ್ಲಿ ಒಳ್ಳೆ ಕೆಲಸ ಆಕಾವು ಅನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಪರಮ ಪೂಜ್ಯರು ಅಂತ ಮೌಲ್ಯನ ಎಲ್ಲಾ ಪತ್ರಕರ್ತರು ಉಳಿಸಿಕೊಳ್ಳರಿ. ಅದರಿಂದ ಈ ಪ್ರಶಸ್ತಿಯನ್ನ ತೆಗೆದುಕೊಂಡು ಆ ಅವರ ಆಶೀರ್ವಾದ ಪಡೆದುಕೊಂಡು ಚೆನ್ನಾಗಿ ಪತ್ರಕರ್ತರಾಗಿ ಬಾಳ್ಲಿ ಎನ್ನುವಂತ ಉದ್ದೇಶದಿಂದ ಆ, ಆ ಪ್ರಶಸ್ತಿಯನ್ನು ಇಟ್ಟಿದ್ದಾರೆ. ಆ ಪ್ರಶಸ್ತಿ ಈ ಸರ್ತಿ ನನಗೆ ಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದು ಒಂದಿನ ಈಗ ಭಾರತ ಭಾರತ ರತ್ನ ರಾಷ್ಟ್ರಪತಿ ಅವ್ರು ಕೊಡ್ತಾರ. ಭಾರತ ರತ್ನ ರಾಷ್ಟ್ರಪತಿ ಕೊಡ್ಬೇಕಾದ್ರೆ ಒಂದು ಶಾಲ್ ಹಾಕಂಗಿಲ್ಲ, ಒಂದ್ ಮಾಲೆ ಹಾಕಂಗಿಲ್ಲ, ಬರೀ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರ. ಅದಕ್ಕೆ ಎಷ್ಟು ಮೌಲ್ಯ ಐತಲ್ಲ ಅದರಷ್ಟೇ ಮೌಲ್ಯ ಪರಮ ಪೂಜ್ಯರು ಇಟ್ಟಂತ ಈ ಜಗದ್ಗುರು ಅನ್ನದಾನೇಶ್ವರ ಮಾಧ್ಯಮ ಪ್ರಶಸ್ತಿ ಐತಿ. ಇದಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ, ಪೂಜ್ಯರ ಆಶೀರ್ವಾದ ಒಂದಿದ್ರೆ ಸಾಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬಿಟ್ಟು ಮತ್ತೊಮ್ಮೆ ಪರಮ ಪೂಜ್ಯರಿಗೆ ತಮ್ಮೆಲ್ಲರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ ನಾನು ಎರಡು ಮುಗಿಸ್ತೇನೆ. ನಮಸ್ಕಾರ.